ಮಕ್ಕಳಿಗೆ ಗೊಂದಲ ಉಂಟು ಮಾಡುವಂತಹ ಭಾಗಾಕಾರ ಲೆಕ್ಕಗಳು. ಮೊದಲ ಲೆಕ್ಕ, 6ರಿಂದ 6006ನ್ನು ಭಾಗ ಮಾಡಬೇಕು. ಆರು ಎಷ್ಟ್ಲಿ ಆರು? ಆರು ಒಂದಲಿ ಆರು. ಆರು ಒಂದು ಎನ್ನುವುದನ್ನು ಮೇಲೆ ಬರೀರಿ. ಆರು ಒಂದಲಿ ಆರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ. ನಂತರದ ಸ್ಟೆಪ್ ಏನು? ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಬೇಕು. ಸೊನ್ನೆ ತಗೊಂಡಿದ್ದೇನೆ. ಆರು ಎಷ್ಟ್ಲಿ ಸೊನ್ನೆ? ಇಲ್ಲಿ ನೋಡಿ, ಆರು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಈ ಸೊನ್ನೆ ಎಂಬುದನ್ನು ಇಲ್ಲಿ ಬರ್ಕೊಳ್ತಿದ್ದೇನೆ. ಆರು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ. ನಂತರದ ಸ್ಟೆಪ್ಪು, ಮೇಲಿನ ಒಂದು ಸಂಖ್ಯೆನ ವಾಪಸ್ ಕೆಳಗೆ ತಗೊಳ್ಬೇಕು. ಆರು ಎಷ್ಟ್ಲಿ ಸೊನ್ನೆ? ಆರು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಇಲ್ಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ. ನಂತರದ ಸ್ಟೆಪ್ ಏನು? ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳೋದು. ಆರು ಎಷ್ಟ್ಲಿ ಆರು? ಆರು ಒಂದಲಿ ಆರು. ಆರು ಒಂದಲಿ ಆರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ. ನಂತರ ಲೆಕ್ಕ, ಆರರಿಂದ 2430ನ್ನು ಭಾಗಿಸಬೇಕು. ಆರರಿಂದ ಎರಡು ಭಾಗಿಸಿ ಹೋಗ್ತದಾ? ಇಲ್ಲ. ಆರು ದೊಡ್ಡ ಸಂಖ್ಯೆ, ಎರಡು ಚಿಕ್ಕ ಸಂಖ್ಯೆ. ಗುಣಲಬ್ಧ ಎರಡು ಇದೆಯಾ ಎಲ್ಲಿಯಾದರೂ? ಇಲ್ಲ. ಆಗ ಇಲ್ಲೊಂದು ಸೊನ್ನೆ ಹಾಕಿ. ಆರರಿಂದ ಭಾಗಿಸಿ ಹೋಗುದಿಲ್ಲ ಎರಡು. ಆಗ ಜೊತೆಗೆ ತಗೊಳ್ಳಿ. ಆರೆಷ್ಟ್ಲಿ 24? ಆರು ನಾಲ್ಕಲಿ 24. ಆರು ನಾಲ್ಕಲಿ, ಆರು ನಾಲ್ಕಲಿ 24. ಮೈನಸ್ ನಾಲ್ಕರ ನಾಲ್ಕು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ನಂತರದ ಸ್ಟೆಪ್ಪು, ಮೇಲಿನ ಒಂದು ಸಂಖ್ಯೆನೇ ಕೆಳಗೆ ತಗೊಳ್ಳಿ. ಆರೆಷ್ಟ್ಲಿ ಮೂರು? ಆರರಿಂದ ಮೂರು ಭಾಗಿಸಿ ಹೋಗ್ತದ? ಎಲ್ಲಾದರೂ ಗುಣಲಬ್ಧ ಮೂರು ಇದೆಯಾ ನೋಡಿ. ಇಲ್ಲ. ಆರು ದೊಡ್ಡ ಸಂಖ್ಯೆ, ಮೂರು ಚಿಕ್ಕ ಸಂಖ್ಯೆ. ಆರರಿಂದ ಮೂರನ್ನು ನಮಗೆ ಭಾಗ ಮಾಡಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡಬೇಕು? ಮೇಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಮೂರರಿಂದ ಸೊನ್ನೆ ಕಳೆದಾಗ ಮೂರು. ನಂತರ ಸ್ಟೆಪ್ಪು, ಮೇಲಿನೊಂದು ಸಂಖ್ಯೆ ತಗೊಳ್ಳಿ. ಆರೆಷ್ಟ್ಲಿ 30? ಆರು ಐದಲಿ 30. ಆರು ಐದಲಿ 30. ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ, ಮೂರನ್ನು ಮೂರು ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? ಎಷ್ಟು ಈಗ? ಈ ಸೊನ್ನೆ ಬಿಟ್ಬಿಡಿ ಈ ಕಡೆ. 405. ಏನು ಭಾಗಲಬ್ಧ? 405.